ಪರವಾಗಿ ಮೊದಲನೆಯದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಪರಿಶಿಷ್ಟ ಜಾತಿ ಪಂಗಡಗಳ ನೌಕರರ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಕುಮಾರ್ ಅವರಿದ್ದಾರೆ. ಅವರು
ಪತ್ರಿಕಾಗೋಷ್ಠಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಇಲಾಖೆ SC ST ಅಧಿಕಾರಿಗಳ ಮತ್ತು ನೌಕರರ ಸಂಘ ಮತ್ತು ಸಮನ್ವಯ ಸಮಿತಿ ಎರಡು ಜಂಟಿಯಾಗಿ ಅಲ್ಲಿ ಇದು ಮಾಡ್ತಾ ಇದ್ದೀವಿ. ಇದ್ರ ಮೂಲ ವಿಷಯ ಏನು ಅಂತ ಹೇಳಿದ್ರೆ ತಮಗೆ ಈಗಾಗಲೇ ಗೊತ್ತಿದೆ, ನೋಟ್ ಕೊಟ್ಟಿದ್ವಿ ನಾವು. ಇವತ್ತು ರಾಜ್ಯದಲ್ಲಿ ಒಂದು ಬರ್ನಿಂಗ್ ಇಶ್ಯೂ ನಡೀತಾ ಇದೆ. ಪ್ರಿಯಾಂಕ ಖರ್ಗೆ ಅವರು ಹೇಳಿದಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಪ್ರಿಯಾಂಕ ಖರ್ಗೆ ಅವರು ಸರ್ಕಾರಿ ಶಾಲಾ ಕಾಲೇಜು ಸರ್ಕಾರಿ ಜಮೀನುಗಳಲ್ಲಿ ಖಾಸಗಿಯವರು ಕಾರ್ಯಕ್ರಮಗಳನ್ನು ಮಾಡೋದನ್ನ ಅವಾಯ್ಡ್ ಮಾಡಬೇಕು, ಅದರಲ್ಲೂ ದೇಶ ವಿದ್ರೋಹಕ ಚಟುವಟಿಕೆಗೆ ಉತ್ತೇಜನ ಮಾಡುವಂಥದ್ದು ಅಥವಾ ಕೋಮು ಭಾವನೆ ಬಿತ್ತುವಂಥದ್ದು, what ever ಪ್ರೈವೇಟ್ನವರು ಅವ್ರು ಪ್ರೈವೇಟಲ್ಲಿ ಏನಾದ್ರು ಮಾಡ್ಕೊಳ್ಳಿ, ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮಾಡುವಾಗ ಸರ್ಕಾರದ ಒಂದು ನಿಯಂತ್ರಣ ಇರಬೇಕು. ಇಲ್ಲಾಂದ್ರೆ ಏನಾಗ್ತದೆ ಅಂದ್ರೆ ಬೇಕಾಬಿಟ್ಟಿ ಆಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಒಂದು ಏನು ಮುಖ್ಯಮಂತ್ರಿಗಳಿಗೆ ಪತ್ರಿಕೆಯನ್ನು ಕೊಟ್ಟು ಪತ್ರವನ್ನು ಬರೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ತೀವ್ರವಾದಂಥ ಚರ್ಚೆಯನ್ನು ಆಗ್ತಾರೆ. ಇದಕ್ಕೆ ನಾವು ಎಂಪ್ಲಾಯೀಸ್ ಅಸೋಸಿಯೇಷನ್ ಆಗು ಕೂಡ ಯಾಕೆ ಸಪೋರ್ಟ್ ಮಾಡ್ತಿದ್ದೀವಿ ಅಂದ್ರೆ, ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು ಅಂತ ಬೆಂಬಲಿಸ್ತಾ ಇಲ್ಲ ಅಥವಾ ಸರ್ಕಾರದ ಪ್ರತಿನಿಧಿ ಅಂತ ಅಲ್ಲ. ಇವತ್ತಿನ ಕಾಲಮಾನದಲ್ಲಿ ಶೋಷಿತ ಸಮುದಾಯಕ್ಕೆ ಒಬ್ಬ ಕ್ರಿಯಾಶೀಲವಾಗಿರುವಂತ ಮತ್ತೆ ಸಮಾಜದ ಬಗ್ಗೆ ಅಪಾರವಾದ ಕಳಕಳಿ ಇರುವಂತ, ಸಂವಿಧಾನ ಉಳಿವಿಗಾಗಿ ಅಪಾರವಾದಂತ ಕಳಕಳಿ ಇರುವಂತ ಪ್ರಿಯಾಂಕ ಖರ್ಗೆ ಅವ್ರಿಗೆ ನಾವು ಪ್ರಜ್ಞಾವಂತರಾಗಿ ಮೀಸಲಾತಿ ಪಡೆದ ನೌಕರರಾಗಿ, ಯಾಕೆಂದ್ರೆ ನೌಕರರು 60 ವರ್ಷ ಆದ್ಮೇಲೆ ನೌಕರಿ ಮುಗೀತದೆ, ಮುಗಿದಾದ್ಮೇಲೆ ನಾವು ಸಮಾಜದ ಜೀವಿಗಳೇ ಆಗ್ತೀವಿ. ಅಂದ್ರೆ ಪ್ರಿಯಾಂಕ ಖರ್ಗೆ ಅವ್ರು ಬಯಸ್ತಾ ಇರುವಂತ ನಾಗರಿಕ ಸಮಾಜದ ಪ್ರತಿಪಾದಕರಾಗಿ ನಾವು ಕೂಡ ಇದಕ್ಕೆ ಬೆಂಬಲಿಸಬೇಕು ಅಂತೇಳಿ ಒಂದು ಈ ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿರುವಂಥದ್ದು. ನಮ್ಗೆ ಒಂದು ಆಶ್ಚರ್ಯ ಕಾಡ್ತಾ ಇದೆ ಇವತ್ತು. ಯಾಕೆಂದ್ರೆ ಪ್ರಿಯಾಂಕ ಖರ್ಗೆ ಅವರು ಅವರೇನು ಸುಮ್ಮನೆ ಹೇಳ್ತಾ ಇಲ್ಲ, ಅವರು ಇದು ಯಾಕೆ ಈ ತರ ಉಲ್ಬಣ ಆಗ್ತಾ ಇದೆ ಅನ್ನೋದು ನಮಗ್ ಗೊತ್ತಾಗ್ತಿಲ್ಲ. ಇವತ್ತೇನಾಗ್ತಾ ಇದೆ, ಯಾವುದೋ ಒಂದು ಧರ್ಮ ಒಂದು ಸಂಘದವರು ಮಾತ್ರ ಸಾರ್ವಜನಿಕ ಶಾಲಾ ಕಾಲೇಜಲ್ಲಿ ಮಾಡ್ತಾ ಇರೋದು ಏನಾಗ್ತದೆ, ಎಲ್ಲೋ ಒಂದ್ ಕಡೆ ಒಂಥರ ಸಾಮಾಜಿಕ ಸ್ವಾಸ್ಥ್ಯ ಕೆಡ್ತಾ ಇದೆ ಅಂತ ಹೇಳೋದಷ್ಟೇ ಅವ್ರ ಉದ್ದೇಶ ಆಗಿತ್ತು. ಆದ್ರೆ ಅವ್ರನ್ನ ಅದನ್ನ ಸಕಾರಾತ್ಮಕವಾಗಿ ಪರಿಗಣಿಸ್ತೇನೆ. ಸರ್ಕಾರ ಆರೋಗ್ಯಕರವಾಗಿ ಅಥವಾ ಈ ಜನಪ್ರತಿನಿಧಿಗಳು ಆರೋಗ್ಯಕ್ಕೆ ಪರಿಗಣಿಸ್ತೇನೆ. ಕೆಲವರು ಕೋಮು ಭಾವನೆ ಬಿತ್ತುವಂಥವ್ರು, ಮತಾಂಧತೆಯನ್ನು ಬಿತ್ತುವಂಥವ್ರು, ಧರ್ಮಾಂಧತೆಯನ್ನು ಬಿತ್ತುವಂಥವ್ರು ಅವ್ರಿಗೆ ಅವಾಚ್ಯವಾಗಿ ಬೈದಿರುವಂಥದ್ದನ್ನ ಮತ್ತೆ ಒಂಥರ ಅವಹೇಳನಕಾರಿ, ನಾಗರಿಕರು ಯಾರು ಕೂಡ ಕೇಳಿಸ್ಕೊಳ್ಳದೆ ಇರೋ ಪದಗಳನ್ನ ಬಳಕೆ ಮಾಡಿರುವಂಥದ್ದು ಕೂಡ ಒಂದು ತೀವ್ರ ಖಂಡನೀಯ ಅಂತೇಳಿ ನಮ್ಮ ಎರಡು ಸಂಘಟನೆಗಳು ಅಷ್ಟೇ ಅಲ್ಲ, ಸಮಸ್ತ ತಳ ಸಮುದಾಯ ಸಮಸ್ತ ನೌಕರರು ಕೂಡ ತೀವ್ರವಾಗಿ ಪತ್ರಿಕಾಗೋಷ್ಠಿಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಯಾಕೆಂದ್ರೆ ಅವರು ಹೇಳಿರುವಂಥದ್ದು ಸಂವಿಧಾನಬದ್ಧವಾಗಿ ಹೇಳಿರುವಂಥದ್ದು. ಇವತ್ತು ಯಾರೇ ಆಗ್ಲಿ ಯಾವುದೋ ಒಂದು ಶಾಲೆಯಲ್ಲಿ ಹೋಗ್ಬಿಟ್ಟು ಗ್ರೌಂಡಲ್ಲಿ ಹೋಗ್ಬಿಟ್ಟು ಈ ಬೇಕಾಬಿಟ್ಟಿ ಮಾಡಕ್ಕೆ ಅವಕಾಶ ಇಲ್ಲ ಸಂವಿಧಾನದಲ್ಲಿ. ಅದನ್ನ ಅವ್ರು ಹೇಳಿದ್ದಾರೆ ಹೊರತು ಅದನ್ನ ಇದಾಗಿ ತಗೊಳ್ದೇನೆ ಈ ಒಂಥರ ಅವಹೇಳನಕಾರಿ ಖಂಡಿಸಿರೋದನ್ನ ನಾವು ನಾವು ಒಂಥರ ಹೇಳದೆ ನನಗೆ ಒಂಥರ ಆದಂತ ಭಾಷೆ ಬಳಕೆ ಮಾಡೋದಕ್ಕೆ ಅದನ್ನ ನಾವೆರಡು ಸಂಘಟನೆ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆ ಇತ್ತು, ಬೇಡಿಕೆ ಅಂದ್ರೆ ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಬಂಧಿಸಿದ್ದಾರೆ. ಸರ್ಕಾರ ಕೂಡ ಕಡಿಮೆ ಅವಧಿಲೇ ಈ ಒಂದು ಏನು ಇವತ್ತು ಸಮಾಜದ ಸ್ವಾಸ್ಥ್ಯವನ್ನೇ ಕೆಡಿಸುವಂತ ಒಬ್ಬ ಜನಪ್ರತಿನಿಧಿನೂ ಅಂದೇನೆ, ಒಬ್ಬ ಸಂವಿಧಾನ ಪ್ರಿಯ ವ್ಯಕ್ತಿನೂ ಕೂಡ ಅಂದೇನೆ ಅವಹೇಳನಕಾರಿ ಮಾತಾಡೋದಂದ್ರೆ ಬಂಧಿಸಿದ್ದಾರೆ. ಬಂಧಿಸಿರೋದಕ್ಕೆ ನಾವು ಸರ್ಕಾರವನ್ನ ತುಂಬು ಹೃದಯದಿಂದ ಅಭಿನಂದಿಸ್ತೀವಿ. ಆದ್ರೆ ಬಂಧಿಸೋದ್ರ ಜೊತೆಗೆ ಮೂಲಭೂತವಾಗಿ ಸರ್ಕಾರಕ್ಕೆ ನಮ್ಮ ಮನವಿ ಏನು ಅಂದ್ರೆ, ಈ ತರ ಕುಚೋದ್ಯರು, ಈ ತರ ಜನರಲ್ಲಿ ಭಾವೋದ್ರೇಕವನ್ನ ಮಾಡುವಂತವ್ರು, ದೇಶದ ಐಕ್ಯತೆಗೆ ಮತ್ತೆ ಭದ್ರತೆಗೆ ಧಕ್ಕೆ ತರುವಂತ ಶಕ್ತಿಗಳ ಹಿಂದೆ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ಕೂಡ ಮೂಲವಾಗಿ ನಾವು ಸರ್ಕಾರ ಪರಿಶೋಧಿಸಬೇಕು ಅಂತ ಹೇಳ್ತಾ, ಮತ್ತೆ ಇತ್ತೀಚೆಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಕೂಡ ಸುತ್ತೋಲೆ ಬಿಟ್ಟಿದೆ. ಸರ್ಕಾರಿ ಆಸ್ತಿಗಳಲ್ಲಿ ಯಾವುದೇ ರೀತಿ ಚಟುವಟಿಕೆಗಳನ್ನು ಯಾವುದೇ ಸಂಘ ಸಂಸ್ಥೆಗಳು ಇಂಥದೇ ಅಂತ ಅಲ್ಲ, ಎಕ್ಸ್ ವೈ ಝೆಡ್ ಅಂತೇನಿಲ್ಲ, ಯಾವುದೇ ಸಂಘ ಸಂಸ್ಥೆಗಳು ಮಾಡತಕ್ಕದ್ದಲ್ಲ. ಯಾಕೆಂದ್ರೆ ಇದು ಈ ಸರ್ಕಾರ ಏನ್ ಮಾಡಿದ್ದಲ್ಲ, ಅದು ಹಿಂದಿನ ಸರ್ಕಾರ ಮಾಡಿರೋದನ್ನೇ ಈಗ ಮತ್ತೆ ಈ ಡೇಟ್ ಹಾಕಿ ಆದೇಶ ಮಾಡಿದ್ದಾರೆ ಹೊರತು ಇನ್ನೇನು ಮಾಡಿಲ್ಲ. ಆ ಆದೇಶವನ್ನ ಕಟ್ಟುನಿಟ್ಟಾಗಿ ಸರ್ಕಾರ ಅನುಷ್ಠಾನ ಮಾಡಬೇಕು ಅಂತ ಒತ್ತಾಯವನ್ನ ಈ ಮೂಲಕ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಸ್ನೇಹಿತರೆ, ಇವತ್ತೇನಾಗ್ತಾ ಇದೆ, ದೇಶದಲ್ಲಿ ಸ್ವತಂತ್ರ ಬಂದು 78 ವರ್ಷ ಆಗಿದೆ, ಸಂವಿಧಾನ ಬಂದು 75 ವರ್ಷ ಆಗಿದೆ. ಎಲ್ಲೋ ಒಂದ್ ಕಡೆ ರಾಷ್ಟ್ರೀಯ ಬಗ್ಗೆ ಭಾವನೆ ಕಣ್ಮರೆ ಆಗ್ತಾ ಇದೆ ಏನೋ ಅನಿಸ್ತಿದೆ, ಎಲ್ಲೋ ಒಂದ್ ಕಡೆ ಭಾರತೀಯತೆ ಭಾವನೆ ಕಣ್ಮರೆ ಆಗ್ತಾ ಇದೆ ಅಂತ. ಯಾಕೆಂದ್ರೆ ವಿವಿಧತೆಯಲ್ಲಿ ಏಕತೆಯ ದೇಶ ನಮ್ದು, ವಿವಿಧತೆಯಲ್ಲಿ ಏಕತೆ ಇರುವಂತ ದೇಶದಲ್ಲಿ ಈಗ ನೋಡಿ, ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ಅದನ್ನು ಹೇಳ್ತಾ ಇದ್ದೀವಿ. ನೋಡಿ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಿಗೆ ಅವರು ನ್ಯಾಯಾಧೀಪೀಠದಲ್ಲಿ ಕೂತಿದ್ದಾಗ್ಲೇನೆ ಒಬ್ಬ ಶೂ ಎಸಿತಾನೆ ಅಂತ ಹೇಳಿದ್ರೆ, ತಳ ಸಮುದಾಯದ ವ್ಯಕ್ತಿ ಒಬ್ಬ ಅಲ್ಲಿ ಕೂತಿದ್ದಾನೆ ಅಂತ ಹೇಳಿದ್ರೆ ಶೂ ಎಸಿತಾನೆ ಅಂದ್ರೆ ಏನಂತ ಬಯಸೋದು ನಾವು? ಎಲ್ಲೋ ಒಂದ್ ಕಡೆ ಈ ದೇಶದಲ್ಲಿ ಅಥವಾ ಈ ನಾಡಿನಲ್ಲಿ ಪ್ರಗತಿಪರವಾಗಿ ಮಾತಾಡುವಂಥದ್ದು, ಜನಮುಖವಾಗಿ ಮಾತಾಡುವಂತ ನಾಲ್ಗೆಗಳನ್ನ ಕತ್ತರಿಸುವಂತ ಕೆಲಸವನ್ನ ಅಥವಾ ಪ್ರಗತಿಪರತೆಯನ್ನು ನೋಡುವಂತ ಕಣ್ಣುಗಳನ್ನ ಕೀಳುವಂತ ರಾಕ್ಷಸ ಸಂಸ್ಕೃತಿ ಬರ್ತಾ ಇದೆ ಅಂತ ನಮ್ಗೆ ಆತಂಕ ಆಗ್ತಾ ಇದೆ. ಯಾಕೆ ಈ ನಾಡಲ್ಲೇ ಗೌರಿ ಲಂಕೇಶ್ ಅವರ ದುರ್ಘಟನೆ ಇನ್ನೂ ಹಸಿರಾಗಿದೆ, ಕಲಬುರಗಿ ಅವರ ದುರ್ಘಟನೆ ಇನ್ನೂ ಹಸಿರಾಗಿದೆ. ಈ ಕೋಮುವಾದಿಗಳ ಅಟ್ಟಹಾಸವನ್ನ ಅಥವಾ ಜಾತೀಯತೆ, ಮತಾಂಧತೆ, ಧರ್ಮಾಂಧತೆ ಬಿತ್ತುವಂತ ಈ ಶಕ್ತಿಗಳನ್ನ ದಮನ ಮಾಡದೆ ಹೊರತು ಈ ನಾಡಿಗೆ ಉಳಿಗಾಲ ಇಲ್ಲ, ಅದು ನಮ್ಮ ಮನವಿ. ಮತ್ತೆ ಪತ್ರಿಕಾಗೋಷ್ಠಿ ಮೂಲಕ ಸಮಸ್ತ ನಾಗರಿಕರಲ್ಲಿ, ದೇಶದ ಐಕ್ಯತೆಯನ್ನು ಬಯಸುವಂತ ಸಮಸ್ತ ನಾಗರಿಕರಲ್ಲಿ ಭಾರತ ಭಾರತೀಯರ ಭಾರತವಾಗಬೇಕು ಅಂತ ಭಾರತೀಯತೆಯನ್ನು ಬಯಸುವಂತ ಸಮಸ್ತರಲ್ಲೂ ಕೂಡ ಮನವಿಯನ್ನ ಮಾಡ್ಕೊಳ್ತಿದ್ದೀವಿ. ಇವಾಗ ಏನು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಎದ್ದಿದೆ ಅಂತವರು ವಿರುದ್ಧ ಅವಹೇಳನಕಾರಿ ಮಾಡಿದಂಥವ್ರನ್ನ ತೀವ್ರವಾಗಿ ಖಂಡಿಸಬೇಕಾದಂಥದ್ದು ನಾಗರಿಕ ಸಮಾಜವನ್ನು ಬಯಸುವಂತ, ಮಾನವೀಯ ಮೌಲ್ಯಗಳ ಸಮಾಜವನ್ನು ಬಯಸುವಂತ, ಸಂವಿಧಾನ ಬಯಸುವಂತ ಎಲ್ಲರ ಕರ್ತವ್ಯ ಆಗಿದೆ ಅಂತೇಳಿ ಪತ್ರಿಕಾ ಮೂಲಕ ಮನವಿಯನ್ನು ಮಾಡಿಕೊಳ್ತಿದ್ದೆ.
ಆದೇಶ ಹೊರಡಿಸಿದ ಮೇಲೆ ಪ್ರಿಯಾಂಕ್ ಖರ್ಗೆನೆ ಮಾಡ್ಬಿಟ್ಟು, ಪ್ರಿಯಾಂಕ್ ಖರ್ಗೆ ಕೇಳಿದ್ದೇನು? ನಿಷೇಧ ಮಾಡಿ RSS ಅಂತ ಕೇಳಿಲ್ಲ. RSS ಅನ್ನು ಯಾರು ನಿಷೇಧ ಮಾಡಿ ಅಂತ ಹೇಳಿಲ್ಲ. ಆ ಚಟುವಟಿಕೆಗಳು ನಡೆಸೋದು ಬೇಡ ಅಂತ ಹೇಳಿದ್ದಾರೆ. ಈಗ ದೊಡ್ಡ ದೊಡ್ಡ ಬಿಷಪ್ ಕಾಟನ್ ಸ್ಕೂಲ್ ಇದೆ, ಒಳ್ಳೊಳ್ಳೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಡೊನೇಷನ್ ತಗೊಳ್ಳೋ ಸ್ಕೂಲ್ಗಳಲ್ಲಿ ಮಾಡಲಿ. 1 ಗಂಟೆ ಅಭ್ಯಾಸ ಅದಕ್ಕೆ ಮೀಸಲಿಡ್ಲಿ. RS ಚಿಂತನೆ ಯಾಕೆ ಮಾಡಲ್ಲ? ಅಲ್ಲೆಲ್ಲ ಉನ್ನತ ಅಧಿಕಾರಿಗಳ ಮಕ್ಕಳು, ಒಳ್ಳೆ ಒಳ್ಳೆ ರಾಜಕಾರಣಿಗಳ ಮಕ್ಕಳು ಅವ್ರು ಓದ್ತಾರೆ ಅಂದ್ರೆ ಅವ್ರಿಗೆ ಶಿಸ್ತು, ಸಂಯಮ, ಸ್ವಿಮ್ಮಿಂಗು, ಕರಾಟೆ ಇಂಥದ್ದು ಕಲಿಸ್ಬೇಕು. ಬಡವರು, ದಲಿತರು, ಹಿಂದುಳಿದ ವರ್ಗದ ಮಕ್ಕಳು ನಡೆಯೋ ಸರ್ಕಾರಿ ಶಾಲೆಗಳನ್ನ ದೇಶ ವಿಭಜನೆ ಮಾಡೋದಕ್ಕೆ, ಸಂವಿಧಾನ ವಿರೋಧಿಯಾಗಿ ಅವರನ್ನ ಬೆಳೆಸೋದಕ್ಕೆ ಈ ರೀತಿ ಇರಬೇಕು. ಇದು ಮಾಡಿರೋದ್ರಲ್ಲಿ ತಪ್ಪೇನಿದೆ? ಏನು ಖಂಡಿಸ್ಬೇಕು? ಆದೇಶ ಯಾವಾಗಾಯ್ತು, ಯಾವ್ದಾಯ್ತು ಅಂತ. ಅದೊಂದೇ ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಇದೊಂದೇ ವಿಷಯಕ್ಕೆ ಬರ್ತಾರೆ, ದಲಿತರ ಪರವಾಗಿರ್ತಾರೆ, RSS ವಿರೋಧ ಇರ್ತಾರೆ ಅಂತಿಲ್ಲ. ಐತಿಹಾಸಿಕ ಮಾಡಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅವರು ಮಾಡಿರೋ ಐತಿಹಾಸಿಕ ಸಾಧನೆಗಳು ಖಂಡಿತ ಒಂದು ಎರಡಲ್ಲ, ಕೆಲವು ಉದಾಹರಣೆಗಳು ಕೊಡ್ತೇನೆ. ಕೌನ್ಸಲಿಂಗ್ ಮೂಲಕ ವರ್ಗಾವಣೆ ಅಂದರೆ ಒಬ್ಬ PDO equal to tahsildar level ಅಂದರೆ ಅಷ್ಟು ಬಲಾಢ್ಯ, ಅಷ್ಟು ಶಾಸಕರಿಗೆ ಆಪ್ತರು. ಅದನ್ನು ಕೂಡ ಕೇರ್ ಮಾಡದಿರ ಕೌನ್ಸಿಲಿಂಗ್ ಮುಖಾಂತರ ಸಾವಿರಾರು ಜನ, ಅಂದ್ರೆ 2800 ಜನನ್ನ ಅವರು ವರ್ಗಾವಣೆ ಮೂಲಕ, ಪಾರದರ್ಶಕ ಮೂಲಕ, ನಿನಗೆ ಯಾವ ಜಾಗ, ಬೆಳಗಾಮಲ್ಲಿ ಇದ್ದವ್ರು ಕೋಲಾರ ಬಂದಿದ್ದಾರೆ, ಕೋಲಾರಲ್ಲಿ ಇದ್ದವ್ರು ಬೆಳಗಾಂ ಬಂದಿದ್ದಾರೆ, ಯಾವುದೇ ಅವ್ಯವಹಾರ ಆಗದಿರ ಪಾರದರ್ಶಕವಾಗಿ ಇದು ಮಾಡಿದ್ದಾರೆ. IT BT ತಂತ್ರಾಂಶದಲ್ಲಿ ಅವರು ಇಡೀ ಜಗತ್ತಿನಲ್ಲೇ 9ನೇ ಪವರ್ಫುಲ್ ಮಂತ್ರಿ ಅನ್ನೋ ಶಬಾಷ್ಗಿರಿ ಪಡ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ಅವ್ರ ತೇಜೋವಧೆ, ಅವ್ರ ಕುಟುಂಬ ತೇಜೋವಧೆ ಏನಕ್ಕೆ ಮಾಡಬೇಕು, ಯಾವ್ದು ಮಾಡಬೇಕು? ಏನು ದೇಶ ಮುಂದುವರಿಯೋದಕ್ಕೆ, ದೇಶ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು, ಯಾವ ವಿದ್ಯೆ ಇದು ಮಾಡಬೇಕು, ಅದಕ್ಕಾಗಿ ಇದು ಮಾಡಿ. ಈ RDPR SC ST ನೌಕರ ಸಂಘ ಮತ್ತು SC ST ನೌಕರ ಸಮನ್ವಯ ಸಮಿತಿ ಯಾವಾಗಲೂ ಪ್ರಿಯಾಂಕ್ ಖರ್ಗೆ ಸಾಹೇಬರ ಜೊತೆಯಲ್ಲೇ ಇರುತ್ತೆ. ಹಾಗೆ ಆದರೆ ನಾವು ಬೀದಿಗಳು ಕೂಡ ಇಳಿತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.